ಹಾಯ್ ಎಲ್ಲರಿಗೂ ಬೆಳಗಿನ ಶುಭೋದಯ. ಹೇಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ, ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ತಿಳ್ಕೊಂಡಿದ್ದೀನಿ. ನೋಡಿ, ಒಂದು ಪ್ರಸಿದ್ಧ ದೇವಾಲಯ ಅಂತಲೇ ಹೇಳ್ಬೋದು. ತುಂಬ ಶಕ್ತಿಶಾಲಿ ಅಮ್ಮನ ಗುಡಿ ಅಂತಲೂ ಹೇಳ್ಬೋದು. ನೋಡಿ, ಮೈಸೂರು ಚಾಮುಂಡೇಶ್ವರಿ ಬೆಟ್ಟಕ್ಕೆ ಬಂದಿದ್ದೀವಿ ನಾವು ಇವತ್ತು, ಸಂಡೇ ಇವತ್ತು. ನೋಡಿ, ಬೆಳೆ ಬೆಳಗ್ಗೆ ಎಷ್ಟು ರಶ್ ಇದೆ. ನಾವು ಸಿಕ್ಸ್ ತರ್ಟಿಗೆಲ್ಲ ಬಂದಿದ್ವಿ ನೋಡಿ, ಸ್ನಾನ ಅದನ್ನೆಲ್ಲ ಮುಗಿಸ್ಕೊಂಡು. ನಮ್ಮ ಚಿನ್ನಿ, ನಾನು, ನಮ್ಮ ಆಂಟಿ ಕೂಡ ಇದ್ದಾರೆ ಪಕ್ಕದಲ್ಲಿ. ನೋಡಿ, ಈ ಥರ ಎಲ್ಲ ಕ್ಯೂ ಇರುತ್ತೆ. ಇದು ಹಂಡ್ರೆಡ್ ರುಪೀಸು ನಾವು ಚೀಟಿ ಮಾಡಿಸಿ ಒಳಗಡೆ ಹೋಗುವಂಥದ್ದು. ಮತ್ತು ತರ್ಟಿ ರುಪೀಸ್ ಇರುತ್ತೆ, ಆ ಕಡೆ ಸೈಡಲ್ಲಿ ಇರುತ್ತೆ ಅದು. ನೋಡಿ, ಇದು ದ್ವಾರ ಬಾಗಿಲು, ಶ್ರೀ ಚಾಮುಂಡೇಶ್ವರಿ ದೇವಾಲಯ ಅಂತ. ನೋಡಿ, ಮೇನ್ ಹೋಗೋದು ಇದರಲ್ಲೇ ಒಳಗಡೆ. ಇವಾಗ ಫುಲ್ ಒಳಗಡೆ ಇದೆ ಕ್ಯೂ ಅಂತೂ. ತುಂಬ ಜನ ಅಂದರೆ ತುಂಬ ಜನ ಇದ್ದಾರೆ. ಇನ್ನು ಸಿಕ್ಸ್ ತರ್ಟಿಗೆಲ್ಲ ನೋಡಿ ಇಷ್ಟೊಂದು ಜನ ಇದ್ದಾರೆ ಕ್ಯೂ ಅಲ್ಲಿ. ಯಾರು ವಿಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ನೋಡಿ, ನಾವು ಒಳಗಡೆ ಕ್ಯಾಮ್ರಾ ಇದ್ದಿಲ್ಲ ನಮಗೆ. ನಾವು ದೇವ್ರ ದರ್ಶನ ಮಾಡ್ಕೊಂಡು ಹೀಗೆ ಹೊರಗಡೆ ಬಂದು ಇಲ್ಲಿ ಕೂತ್ವಿ. ನೋಡಿ, ಚಾಮುಂಡೇಶ್ವರಿ ಹೊರಗಿಂದ ದೇಗುಲ ಹೇಗಿದೆ. ತುಂಬ ಶಕ್ತಿಶಾಲಿ ಅಮ್ಮನ ಗುಡಿ ಅಂತಲೇ ಹೇಳ್ಬೋದು. ನೋಡಿ, ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಹೊರಗೆ ಬಂದಾಗ ಏಳುವರೆ ಆಗಿತ್ತು. ನೋಡಿ, ಇವಾಗ ಎಷ್ಟೊಂದು ಜನ ಇದ್ದಾರೆ. ಇವರೆಲ್ಲ ದರ್ಶನ ಮಾಡಿ ಹೊರಗೆ ಬಂದಿರೋರು. ತುಂಬಾ ಚೆನ್ನಾಗಿದೆ. ಗರ್ಭಗುಡಿ ಒಳಗೆ ಕ್ಯಾಮ್ರಾ ಇದ್ದಿಲ್ಲ, ಹಾಗಾಗಿ ನಾನು ಏನು ತೋರ್ಸೋಕ್ಕಾಗಲಿಲ್ಲ. ನೋಡಿ, ನಾವು ದೇವ್ರ ದರ್ಶನ ಮುಗಿಸ್ಕೊಂಡು ಹೊರಗೆ ಬಂದು ಇಲ್ಲಿ ಕೂತಿದ್ವಿ. ಕೂರೋಕ್ಕೆ ಈ ಥರ ಮಾಡಿದ್ದಾರೆ ಮುಂದೆನೇ. ನೋಡಿ, ನಮ್ಮ ಪಕ್ಕದಲ್ಲಿ ಜನ ಎಲ್ಲ ಕೂತಿದ್ದಾರೆ. ನಾನು ಕೂತಿದ್ವಿ, ನಮ್ಮ ಆಂಟಿನೂ ಕೂತಿದ್ರು. ತುಂಬ ಚೆನ್ನಾಗಿದೆ ಅಂದರೆ ತುಂಬ ಚೆನ್ನಾಗಿದೆ ದೇವಸ್ಥಾನ. ತುಂಬಾ ಶಕ್ತಿಶಾಲಿ ಅಮ್ಮನ ಗುಡಿ ಅಂತಲೂ ಹೇಳ್ಬೋದು. ಒಂದು ಸಲ ಭೇಟಿ ಕೊಡಿ ನೀವು ನೋಡಲಿಲ್ಲ ಅಂದರೆ. ಬಸ್ಸಿನ ಸೌಕರ್ಯ ತುಂಬ ಚೆನ್ನಾಗಿದೆ. ಅಂದರೆ ದೇವ್ ಮೈಸೂರು ಬಸ್ ಸ್ಟ್ಯಾಂಡ್ ಬಂದರೆ ಡೈರೆಕ್ಟ್ ಇಲ್ಲಿಗೆ ಬ ಇದು ಬಸ್ ಇದ್ದಾವೆ, ಗೌರ್ಮೆಂಟ್ ಬಸ್ಗಳು. ನೋಡಿ, ನಾವು ಕೂಡ ಒಂದು ಫೋಟೋ ತೊಗೊಂಡ್ವಿ. ತುಂಬ ಬಿಸಿಲು ಅಂದರೆ ತುಂಬ ಬಿಸಿಲು ಅಲ್ಲ, ಏಯ್ಟ್ ಓ ಕ್ಲಾಕಿಗೆಲ್ಲ ತುಂಬ ಬಿಸಿಲು ಬರ್ತಾಯಿತ್ತು. ನೋಡಿ, ಅಲ್ಲಿಂದ ನಾವು ಮುಂದೆ ಪ್ರಸಾದ ಇತ್ತು, ಪ್ರಸಾದಕ್ಕೆ ಬಂದ್ವಿ. ನೋಡು, ನಾವು ಪ್ರಸಾದ ತೊಗೊಂಡ್ವಿ.
ನಮ್ಮ ಪಾಪ ತುಂಬ ಚೆನ್ನಾಗಿ ಆಟ ಆಡ್ತಾಯಿದ್ಲು ನೋಡಿ. ಪ್ರಸಾದ ಮುಗಿಸಿ ನಾವು ಇವಾಗ ಬಸ್ ಸ್ಟ್ಯಾಂಡ್ ಕಡೆ ಹೊರಟ್ವಿ. ಅಂದರೆ ಫುಲ್ ಡೌನ್ ಬಸ್ ನಿಲ್ತಾವಲ್ಲ ಅಲ್ಲಿ ಇದು ಇದೆ ಜಾ ಅಂದರೆ ಚಿಕ್ಕ ಮಕ್ಕಳೆಲ್ಲ ಆಟದ್ದು ಸಾಮಾನು ಅದು ಎಲ್ಲ ಇರುತ್ತೆ. ಅಲ್ಲಿ ಬಂದ್ವಿ ನೋಡಿ ನಾವು. ಫುಲ್ ಕೆಳಗಡೆ ಬಂದರೆ ಇದು ಎಲ್ಲ ಇದೆ ಇಲ್ಲಿ ನೋಡಿ. ಈ ಥರ ಎಲ್ಲ ಕೆಣೆಗಾರು ಅಂತಾರೆ ನಮ್ಮ ಕಡೆ, ಆ ಥರ ಎಲ್ಲ ಹಾಕಿದ್ದಾರೆ ನೋಡಿ. ಈ ಥರ ಎಲ್ಲ ಇದೆ ಇದು. ಚಿಕ್ಕ ಮಕ್ಕಳಿಗೆ ದೊಡ್ಡವ್ರಿಗೆ ಏನು ಬೇಕಾದರೂ ತಗೋಬೋದು. ಯಾರು ವೀಡಿಯೋ ಸ್ಕಿಪ್ ಮಾಡಬೇಡಿ, ಕೊನೆವರೆಗೂ ನೋಡಿ. ಬನ್ನಿ ನೋ ಮುಂದೆ ಹೋಗೋಣ. ನೋಡಿ, ನಾವು ಅಲ್ಲೆಲ್ಲ ನೋಡ್ಕೊಂಡು ಈ ಮಹಿಷಾಸುರಂದು ಇದೆ ಅಲ್ವಾ, ಇಲ್ಲಿ ಹಿಂದೆ ಕಾಣಿಸ್ತಿದೆ ನೋಡಿ, ಇಲ್ಲಿ ಬಂದು ಕೂತ್ವಿ. ನಮ್ಮ ಡೌನಲ್ಲೇ ಬಸ್ಗಳು ನಿಲ್ತವೆ. ಮೈಸೂರು ಅರಮನೆ ನೋಡಬೇಕೆ ನಾವು ಅಲ್ಲಿಂದ ಸ್ವಲ್ಪ ಹೊತ್ತು ತುಂಬಾ ಹೊತ್ತು ಕೂತು ಬಸ್ ಸ್ಟ್ಯಾಂಡ್ ಬಂದ್ವಿ ನೋಡಿ ನಾವು. ಸ್ಯಾಟ್ಲೈಟ್ ಬಸ್ ಸ್ಟ್ಯಾಂಡ್ ಅಂತ ಇದು, ಅಲ್ಲಿಗೆ ಬಂದ್ವಿ. ಮೈಸೂರು ಅರಮನೆಗೆ ಹೋಗಬೇಕು ಅಂದು. ಇದು ಪಾರ್ಟ್ ಒನ್ನು ನೋಡಿ. ನಾವು ಅಲ್ಲಿ ನಡ್ಕೊಂಡು ಹೋಗ್ತಾ ಇದ್ವಿ ಮೈಸೂರು ಅರಮನೆ ಮುಂದೆ ನೋಡಿ, ಅಲ್ಲಿ ಕಾಣಿಸ್ತಿದೆ ನಿಮಗೆ ಎಡಕ್ಕೆ. ನಾವು ಮುಂದೆ ಹೋಗ್ತಾಯಿದ್ವಿ, ನಮ್ಮ ಮನೆಯವ್ರು ಹಿಂದೆ ಬರ್ತಾಯಿದ್ರು, ನಮ್ಮ ಪಾಪು ಓಡಿ ಬರ್ತಾಯಿತ್ತು ನೋಡಿ. ಮತ್ತೆ ಪಾರ್ಟ್ ಟೂದಲ್ಲಿ ಸಿಗ್ತೀನಿ ನಾನು ಮೈಸೂರು ಅರಮನೆ ಯಾವ ಥರ ಇದೆ ಅಂತ. ಇಷ್ಟೊತ್ತು ನಾನು ವೀಡಿಯೋ ನೋಡಿದ್ದಕ್ಕೆ ಧನ್ಯವಾದ. ಈ ದಿನ ಶುಭವಾಗಲಿ. ಮತ್ತೆ ಪಾರ್ಟ್ ಟೂದಲ್ಲಿ ಸಿಗ್ತೀನಿ.